ನನ್ನ ಕರೆದುಕೊಂಡು ಈ ಧರಿಗಿಳದ ಬಂದು
ಆಹಾ ದರಿಗಿಳಿದು ಬಂದು
ಊರ ಮುಂಗಡಿಯಲ್ಲಿ ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿದಂತವರು
ಯಾರಿಪ್ಪ ಇವರು?
ಪವಾಡ ಪುರುಷನಾದಂತವರ, ಸಿದ್ಧ ಪುರುಷನಾದಂತವರ, ನಾಡ ಗೌಡ ಅನಿಸಿದಂತವರು
ಹೌದ್
ಯೋಗಿನಾದ ಮೋಘ ಸಿದ್ಧನ ಪಾದಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿ ಸುತ್ತ
ಕೈಲಾಸದಲ್ಲಿ ಗುರುವಾಗಿ ಮರ್ತ್ಯಲೋಕದಲ್ಲಿ ಮಾಯದ ಮಗ ಅನಿಸಿದಂತವರು
ಯಾರಿಪ್ಪ ಇವರು?
ಆರೇ ನಾಡದ ಅರಸ, ಗಂಗಿ ನಾಡದ ಪುರುಷ,
ಆಹಾ ಪುರುಷ ಪುರುಷ
ತಾಯಿನ ಕನ್ನವ್ವ ತಂದಿ ಜಬಗೊಂಡ ಗೌಡರ ಹೊಟ್ಟಿದಿಂದ ಹುಟ್ಟಿ ಬಂದು
ಜನಸಿ ಬಂದು
ಯೋಗಿನಾದ ಮೋಘ ಸಿದ್ಧಗ ಪ್ರೀತಿಯ ಮಗನಾದಂತವರು
ಯಾರಿಪ್ಪ ಇವರು?
ಏಳ ಮಠದ ಒಡೆಯ ಅನಿಸಿದಂತವರ ಗಂಗಿ ನಾಡದ ಅರಸಾಗಿ ಮೆರೆದ
ಹೌದು ಹೌದು ಯಾರು?
ಡೋಣಜ ಮಾಧುಲಿಂಗನ ಪಾದಕ ಕೂಡ ಭಕ್ತಿಪೂರ್ವಕವಾಗಿ ನಮನಗಳನ್ನ ಸಲ್ಲಿಸುತ್ತ
ಸಲ್ಲಿ ಸುತ್ತ
ಇಪ್ಪತ್ತ ಒಂದು ಮಂದಿ ಧರ್ಮರಲ್ಲಿ ಅವತಾರಗಳನ್ನು ಎತ್ತಿ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧನಿಸಿದಂತವರು
ಯಾರಿಪ್ಪ ಇವರು?
ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಉಮದಿಯಲ್ಲಿ ವಾಸವನ್ನು ಮಾಡಿದಂತವರು ವೀರ ಮಲಕಾರ ಸಿದ್ಧನ ಪಾದಕ ಕೂಡ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಯಾರಿಪ್ಪ? ಸಲ್ಲಿ ಸುತ್ತ
ಮಹಾರಾಷ್ಟ್ರದೊಳಗ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕದೊಳಗ
ಆಹಾ ತಾಲೂಕದೊಳಗ
ಬಂದರಪುರದಲ್ಲಿ ಹುಟ್ಟಿ ಮಳಗಾಲ ಸಿದ್ಧನ ಸೇವಾದೊಳಗ ತಲ್ಲಿನಾಗಿ ಮುತ್ಯ ಮಳಗಾಲ ಸಿದ್ಧನ ಆಶೀರ್ವಾದವನ್ನು ಪಡೆದುಕೊಂಡು
ಆಹಾ ಪಡೆದುಕೊಂಡು
ಸಂಚಾರ ಮಾಡುತ್ತಾ ಬಂದು ಮುಮ್ಮೆಟ್ಟ ಗುಡ್ಡದಲ್ಲಿ ಸಿದ್ಧಾಶ್ರಮವನ್ನು ಕಟ್ಟಿದಂತವರು ಕಲಿಯುಗದ ದೇವರೆನಿಸಿದಂತವರು ಅಮೋಘ ಸಿದ್ಧನ ಸಂತತಿ ಮ್ಯಾಳುಗಳಿಗೆಲ್ಲ ಜ್ಞಾನದ ಜ್ಯೋತಿಯಾಗಿ ಗುರುವಾಗಿ ವಿದ್ಯೆಯನ್ನು ಕೊಟ್ಟಂತವರು ಕವಿ ಅನಿಸಿಕೊಂಡ ಮುತ್ತ ಅನಿಸಿಕೊಂಡು ಜಗದ ಉದ್ಧಾರ ಮಾಡಿ ಜಗದ ಕಲ್ಯಾಣ ಮಾಡಿ ಸದ್ಯ ಮುಮ್ಮೆಟ್ಟದಲ್ಲಿ ಆಸನಕ್ಕೆ ಗೊತ್ತಂತ ನನ್ನ ಗುರುವಾದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ ಕೂಡ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತ
ಯಾರಿಪ್ಪ ಇವರು? ಹೌದ್ ಯಾರಿಪ್ಪ ಗುರು? ಮಾಡಿ ಮಾಡಿ ಯಾರಿಪ್ಪ? ಸಲ್ಲಿ ಸುತ್ತ
ಯಾವ ನಮ್ಮ ಆರಾಧ್ಯ ದೇವರಾದಂತ
ಯಾರಿಪ್ಪ?
ಇಂಡಿ ತಾಲೂಕ
ಆಹಾ ಇಂಡಿ ತಾಲೂಕಿನ
ವಿಜಯಪುರ ಜಿಲ್ಲಾ ಬಸನಾಳ ಗ್ರಾಮದಲ್ಲಿ ವಾಸವನ್ನು ಮಾಡಿದಂತವರು ಮ್ಯಾಳಿಗೆ ಗುರುವಾಗಿ ಅಧಿಪತಿಯಾಗಿ ಬೆನ್ನತ್ತಿ ಬೆನ್ನಲ್ಲೇ ಇರುವಂತಹ ಗುರು
ಯಾರಿಪ್ಪ ಮೇಲಿನ ಗುರು?
ಯಾವ ನನ್ನಪ್ಪ ಅಮೋಘ ಸಿದ್ದೇಶ್ವರ ಮತ್ತು ಶೌರ ಸಿದ್ದೇಶ್ವರ ಪಾದಕ್ಕ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಸಲ್ಲಿಸುತ್ತ
ಸಲ್ಲಿ ಸುತ್ತ
ಅದೇ ರೀತಿಯಾಗಿ ಇದೇ ಒಂದು ರಾಯಬಾಗ ತಾಲೂಕ
ಆಹಾ ರಾಯಬಾಗ ತಾಲೂಕಿನ
ಬೆಳಗಾವ ಜಿಲ್ಲಾ ಕೆಂಪುವಾಡ ಗ್ರಾಮದಲ್ಲಿ ವಾಸವನ್ನು ಮಾಡಿದಂತವರು ಮೈಮಂತ ಪುರುಷ ಪವಾಡ ಪುರುಷ ಆದಂತ ನನ್ನಪ್ಪ ಹಿರಿಯ ಮಲಕಾರ ಸಿದ್ಧನ ಪಾದಕ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಸಲ್ಲಿಸುತ್ತ
ಹೌದ್ ಅದ ಸಲ್ಲಿ ಸುತ್ತ
ಅದೇ ಒಂದ ರಾಯಬಾಗ ತಾಲೂಕ
ಅದೇ ರಾಯಬಾಗ ತಾಲೂಕ ಹೌದ್
ಬೆಳಗಾವ ಜಿಲ್ಲಾ ಯಾವೂರು ಗುರ್ತದೆ ನಿನಗ?
ಯಾವ
ಇದೇ ಒಂದು ಕಂಕನವಾಡಿ ಗ್ರಾಮದೊಳಗ ವಾಸವನ್ನು ಮಾಡಿದಂಥವರು, ಪವಾಡ ಪುರುಷ ಆದಂತವರು, ಮೈಮಾಂತಕ ಪುರುಷ ಆದಂತವರು, ಜಗದ ಕರ್ತ, ಜಗದ ಒಡಿಶ ಒಡಿ ಅನಿಸಿ, ಭಂಡಾರದ ಒಡಿ ಅನಿಸಿ, ಜಗತ್ತು ತುಂಬ ಎಲ್ಲ ಭಂಡಾರವನ್ನ ಬೀರಿ
ಯಾರಿಪ್ಪ ಇವರು? ಹೌದ್. ಹಾ ಹಾ ಬೇರೆ ಬೇರೆ.
ಒಳ್ಳೆ ಸಣ್ಣ ವಯಸ್ಸಿನೊಳಗ ಪ್ರಪಂಚವನ್ನ ತ್ಯಾಗ ಮಾಡಿ ಪಾರಮಾರ್ಥದೊಳಗ ಹೆಜ್ಜೆಯನ್ನಿಟ್ಟು ಜಗ ಕಲ್ಯಾಣ ಮಾಡುವ ಸಂಬಂಧ, ಲೋಕ ಉದ್ಧಾರ ಮಾಡುವ ಸಂಬಂಧ ಸಂಚಾರ ಮಾಡುತ್ತಾ ಮಾಡುತ್ತಾ ಮಠಗಳನ್ನ ಗಳಿಸುತ್ತಾ ಭಕ್ತರನ್ನ ಗಳಿಸುತ್ತಾ ಈ ಭಂಡಾರ ನಂಬಿ ಭಂಡಾರವನ್ನು ನಮ್ಮನ್ನ ಕಾಪಾಡ್ತದ, ಭಂಡಾರ ಜಗತ್ತಿನಾಗ ಕಾಪಾಡತ್ತೇಳಿ ಒಂದು ಆಶೀರ್ವಾದ ಪಡೆದಂತ ಇದೇ ನನ್ನಪ್ಪ ಕಂಕನವಾಡಿ ಗ್ರಾಮದಲ್ಲಿ ವಾಸವಾಡ ಮಾಡಿದಂತ ನನ್ನಪ್ಪ ಹಾಲು ಸಿದ್ದೇಶ್ವರ ಪಾದಕ ಕೂಡ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತ
ಹೌದ್. ಇಟ್ಟು ಇಟ್ಟು ಹೌದ್. ಹೌದ್. ಯಾರಿಪ್ಪ? ಸಲ್ಲಿಸುತ್ತ
ಹಾಲು ಸಿದ್ದೇಶ್ವರ ಹೆಂಗಪ್ಪ ಅಂತಂದ್ರ ಅವನ ಮಹಿಮಾ, ಅವನ ಪವಾಡ, ಅವರ ಮಾಡಿದ ಸಿದ್ಧಟಿಗೆಯನ್ನು ಹೇಳಿದ್ರ ಬಹಳ ಬಹಳ ಅನೇಕ ಪವಾಡಗಳನ್ನ ಮಾಡುವಂತ ಒಂದು ಸಿದ್ಧಟಿಗೆ ಒಂದು ನಾಲ್ಕೈದು ಆರು ಮಠಗಳನ್ನ ಗಳಿಸಿ ಜಗತ್ತಿನೊಳಗ ಭಕ್ತರ ಕಲ್ಯಾಣ ಮಾಡಿ ಭಕ್ತರ ಉದ್ಧಾರ ಮಾಡಿ ಇದೇ ಕಡೆ ಮಠ ಎಲ್ಲಿ ಕಂಕನವಾಡಿ ಗ್ರಾಮದೊಳಗೆ ವಾಸವನ್ನು ಮಾಡಿದಂತ ನನ್ನಪ್ಪ ಹಾಲು ಸಿದ್ದೇಶ್ವರ ಭಂಡಾರದೊಡಿಯಾಗ ಕೂಡ ಶರಣು ಶರಣಾರ್ಥಿಯನ್ನ ಹೇಳಿ ಇವತ್ತು ನೋಡ್ರಿ ಎಂತ ಪವಿತ್ರವಾದಂತ ದಿವಸ, ಪುಣ್ಯವಾದಂತ ದಿವಸ ನೋಡ್ರಿ.
ಹೆಂಗ್ರಿಪ್ಪ ಹೇಳಿದ್ರ ಅದ ಹೌದ್. ಹೇಳಿ ಹೇಳಿ. ಎಂತ ದಿವಸಪ್ಪ ಇವತ್ತ?
ಇಂಥ ದಿವಸ ಸಿಗಬೇಕಾದ್ರಿ ಎಲ್ಲರಿಗೂ ಸಿಗುದಿಲ್ಲ ಬೀರಣ್ಣ.
ಹೆಂಗ ಸಿಗ್ತಾವ್ರಿ ಇಂಥ ದಿವಸ?
ಮಹಾತ್ಮರಿಗೆ, ಶರಣರಿಗೆ, ಪವಾಡ ಪುರುಷರಿಗೆ, ಸಂತರಿಗೆ, ಗುರುಗಳಿಗೆ ಇಂಥ ದಿವಸ ಸಿಗ್ತದ.
ಹೌದ್ ಹೌದ್ ಹೌದು. ನಮಗ ನಿಮಗ
ನಮ್ಮ ವ್ಯವಹಾರ ಬೇರೆನೆ. ಇಲ್ಲಿ ಅಂತ ಪವಾಡ ಪುರುಷ ಶೀಗಿ ಹುಣ್ಣಿಮೆ ದಿವಸ, ಮಂಗಳವಾರ ದಿವಸ ಭಗವಂತನ ನನ್ನಪ್ಪ ಹಾಲ ಸಿದ್ದೇಶ್ವರ ಜಾತ್ರೆಯನ್ನು ಇಟ್ಟುಕೊಂಡಾರ.
ಹೌದ್ ಹಮ್ಮಿಕೊಂಡಾರ.
ಇಲ್ಲಿ ಬಹಳ ಪ್ರೇಮದಿಂದ ತಾವೆಲ್ಲಾರು ಇಲ್ಲಿ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಎಲ್ಲಾ ನನ್ನ ತಂದೆ ಬಳಗದವರು, ತಾಯಿ ಬಳಗದವರು,
ಹೌದ್. ತಮ್ಮನ ಬಳಗದವರು,
ಹಾಲು ಮತದ ಶರಣರಿಗೂ, ಸಿದ್ಧರಿಗೂ, ಒಡೆಯರಿಗೂ, ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ,
ಹೌದು, ನಮ್ಮ ಮುತ್ಯಾಗೂ ಕೂಡ
ನಮ್ಮ ಜೊತೆಯಲ್ಲಿ ಹಾಡುವಂತ ಒಳ್ಳೆಯ ಶ್ರೇಷ್ಠ ಕಲಾವಂತರು
ಹಾ ಯಾರಿಪ್ಪ ಅವರು?
ನಮ್ಮ ಅಫ್ಜಲ್ಪುರ ಗ್ರಾಮ ಹೆಂಗಪ್ಪ ಅಂತಂದ್ರೆ ಕಲ್ಯಾಣ ಕರ್ನಾಟಕ,
ಹೌದಾ, ಕಲ್ಯಾಣ ಕರ್ನಾಟಕ,
ಕಲಬುರಗಿ ಜಿಲ್ಲಾ
ಅಫಜಲ್ಪುರ ತಾಲೂಕ,
ಅಫ್ಜಲ್ಪುರ ತಾಲೂಕು ಅಫ್ಜಲ್ಪುರ ಕಲಾ ಗಾಯನ ಸಂಘದವರಿಗೂ ಎಲ್ಲರೂ ಕೂಡ ನಮ್ಮ ಸಂಘದ ಪರವಾಗಿ ತಮಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಅಂತ ಹೇಳಿ ಇವತ್ತಿನ ದಿವಸ ನನಗ ಹೆಂಗ ಅನ್ಸಾಕತ್ತದ ಇಲ್ಲಿ ಈ ಜಾಗ ನೋಡಿದ್ರ.
ಹೌದ್. ಓಕೆ ಓಕೆ ಓಕೆ. ಹೌದ್. ಹೆಂಗ ಅನ್ಸ್ಲತ್ತದಪ್ಪ? ಹೆಂಗ ಅನ್ಸ್ಲತ್ತದ್ರಿ?
ಯಾಕಪ್ಪ ಅಂತಂದ್ರ ಇಲ್ಲಿ ಎಲ್ಲಾರು ನಾವು ನೀವು ಬರುದು ಬೇರೆ ತಮ್ಮ,
ಹಾ, ನಾವು ನೀವು ಬರೋದು ಬೇರೆ.
ಆದ್ರೂ ಇಲ್ಲಿ ಒಳ್ಳೆ ಶ್ರೇಷ್ಠ ಕಲಾವಂತರು, ವಿದ್ವಾಂಸರು, ಮೇಲಾಗಿ ಶಿಕ್ಷಕರಾದಂಥವ್ರು.
ಯಾರಿಪ್ಪ ಅವರು?
ನನ್ನ ಅನಿಸಿಕೆ ಮಟ್ಟಿಗೆ ಇಲ್ಲಿ ಬರ್ಬೇಕಾಗಿದ್ರು ಅದು ಹಾಲು ಸಿದ್ದೇಶ್ವರರ ಆಶೀರ್ವಾದ.
ಹೌದಾ?
ಈ ರಾಯಬಾಗ ತಾಲೂಕದಾಗ ಎಲ್ಲಿ ಬೇಕಾದಲ್ಲಿ ಇದ್ರು ನಮ್ಮ ಗಂಟಿ ಸರ್ ಬರ್ತಾರಲ್ಲ, ಅವ್ರಿಗೆ ಸಲ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಹೌದ್ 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 ಹೌದ್.
ಅಂತ ಒಂದು ಅನುಭಾವಿ ಕಲಾವಂತರು ಈ ಊರೊಳಗೆ ಬಂದಾರಪ್ಪ ಅಂತಂದ್ರ ಒಳ್ಳೆ ಅವರಾದ್ರೂ ಒಂದು ನಾಲ್ಕು ಮಾತುಗಳನ್ನು ಹೇಳ್ತಾರೆ.
ಬಂದಾರಿಪ್ಪ, ಬಂದಾರ ಗುರುಗಳು.
ಹಾಲು ಸಿದ್ದೇಶ್ವರ ಏನ ಪವಾಡ ಮಾಡಿದ್ರು, ಭಂಡಾರ ಮಹಿಮೆ ಏನೈತಿ, ಭಂಡಾರದಲ್ಲಿ ಏನು ಶಕ್ತಿ ಐತಿ ಅನ್ನೋದು ತಿಳ್ಕೊಳ್ಳೋದು
ಹಾ ಹಾ ಮುಂದಿನ ಸಂಧಿ ಹೇಳ್ತಾರಿಪ್ಪ ಬಂದವರು.
ಅವರು ಹೇಳ್ತಾರ.
ಹೌದ್.
ಆದ್ರೂ ಇವತ್ತಿನ ದಿವಸ ಇಲ್ಲಿ ಹಾಲು ಸಿದ್ದೇಶ್ವರ ಜಾತ್ರೆಗೆ ಆ ಸರಿಯಾಗಿ ಎರಡು ಮೇಳಗಳನ್ನ ಕರೆಸಿ, ಇಲ್ಲಿ ಎರಡು ಮೇಳಗಳು ಯಾವ್ಯಾವಪ್ಪ ಅಂತಂದ್ರ ಇದೇ ಒಂದು ಅಫ್ಜಲ್ಪುರ ಗ್ರಾಮ ಅಮೋಘ ಮಾಳಿಂಗೇಶ್ವರ ಕಲಾ ಗಾಯನ ಸಂಘ.
ಹಾ ಹಾ ಕೂಡಿಸಿ ಯಾವ್ಯಾವ್ರಿಪ್ಪ ಅವು? ಆಹಾ
ಇನ್ನ ಇದರ ಜೊತೆಯಲ್ಲೇ ಬರ್ಬೇಕಾಗಿತ್ತು, ಯಾರು ಬರ್ಬೇಕಾಗಿತ್ತು?
ಯಾರಿಪ್ಪ ಅವರು ಮಹಾರಾಜರು?
ಆ ನಮ್ಮ ಲಮಾನಟ್ಟಿ ತುಕಾರಾಮ ಮಹಾರಾಜ ಬರ್ಬೇಕಾಗಿತ್ತು.
ಏನಾಗ್ಯದಪ್ಪ?
ಆ ಯಾಕ ಬರ್ಲಿಲ್ಲಪ್ಪ ಅಂತಂದ್ರ ಅನಿವಾರ್ಯ ಕಾರಣಕ್ಕಾಗಿ ಬಂದಿಲ್ಲ.
ಆಹಾ ಹೌದ್.
ಇಲ್ಲೊಂದು ಮಾತ ಯಾರನ್ನ ಹೇಳ್ಬೇಕಪ್ಪ ಅಂತಂದ್ರ, ಯಾರ ಹಣಿಬರದೊಳಗ ಬರ್ದಿತ್ತಾರ ನೋಡು.
ಏನ್ ಹೇಳ್ಬೇಕಾಗಿದಪ್ಪ ಇಲ್ಲಿ? ಆಹಾ
ಅದಕ್ಕೆ ಹೇಳ್ಯಾರ ಅವ್ರು, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು ಪೂರ್ವ ಜನ್ಮದ ಕರ್ಮ ಇದಿ ಬೆನ್ನ ಬಿಡದಯ್ಯ.
ಹೌದು ಹೌದಪ್ಪ, ಯಾರ ಋಣ ನೋಡು ಅವ್ರದ್ದು ಇಲ್ಲಿ.
ಇದಿ ಗಂಜಿ ಕಾಡವನ್ನ ಸೇರಿದರೆ ಹುಲಿ ತಿನ್ನುವುದು ಬೆನ್ನ ಬಿಡದಯ್ಯ.
ಹುಲಿ ಗಂಜಿ,
ಹುಲಿ ಗಂಜಿ ಹುತ್ತಿನೋಳು ಸೇರಿದರೆ ಸರ್ಪ ಕಚ್ಚುವುದು ಬೆನ್ನ ಬಿಡದಯ್ಯ.
ಸರ್ಪ ಗಂಜಿ,
ಸರ್ಪ ಕಂಜಿ ಈ ಭವದೋಳು ಬಂದರೆ ನೀನು ಮಾಡಿದ ಕರ್ಮ, ನೀ ಮಾಡಿದ ಕರ್ಮ ಬೆನ್ನ ಬಿಡದಯ್ಯ.
ಆಹಾ
ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಹೇಳಿದಳು ಅಕ್ಕ ಮಾದೇವಿ ಹೇಳಿದಳು ಮಾತ.
ಹೇಳ್ಯಾರಿಪ್ಪ, ಹೇಳ್ಯಾರ, ಮಾತು ಹೇಳ್ಯಾರ.
ಇವತ್ತು ನಿನ್ನ ಹಣಿಬಾರ್ದಾಗ ನನ್ನಪ್ಪ ಹಾಲು ಸಿದ್ದೇಶ್ವರನ ಅನ್ನ ಬೀಳ್ಬೇಕಾಗ್ಯದ.
ನಮ್ ಬಾಯಾಗ ಬೀಳ್ಬೇಕಾಗ್ಯದ. ಹೌದ್.
ಈ ದೈವದ ಆಶೀರ್ವಾದ ಪಡ್ಕೋಬೇಕಾಗೈತೇಳಿ ಇಲ್ಲಿ ಹಾಲು ಸಿದ್ದೇಶ್ವರ ನಮಗ ಕರೆಸಿಕೊಂಡು ಯಾವ ಇಂಡಿ ತಾಲೂಕು ಬಸನಾಳ ಗ್ರಾಮ ಅಮೋಘ ಸಿದ್ದೇಶ್ವರ ಕಲಾ ಗಾಯನ ಸಂಘ ನಮ್ಮ ಆ ತಂಗಿ ಮೇಳನ್ನ ಕರೆಸ್ಯಾರ.
ಆಹಾ ಹೌದ್ ಹೌದಿಪ್ಪ, ಕರ್ಸ್ಯಾರ.
ಆ ನಮ್ಮ ಅಫ್ಜಲ್ಪುರ ಗ್ರಾಮದ ಒಳ್ಳೆಯ ಶ್ರೇಷ್ಠ ಕಲಾವಂತ ಪುಂಡ್ಲಿಕ ಮಹಾರಾಜರ ಮೇಳನ್ನ ಕರೆಸಿ ಒಂದು ಸತ್ಯಸಿದ್ಧರ ಸೇವಾನ್ನ ಕೇಳೋಗೋಸ್ಕರ ತಾವೆಲ್ಲಾರು ಬಹಳ ಪ್ರೇಮದಿಂದ ಭಕ್ತಿ ಇಟ್ಟು ಕೂಡಿರಿ.
ಹೌದ್ ಹೌದು, ಕುಡ್ಸ್ಯಾರಪ್ಪ ಎರಡು ಕಲಾಸಗಳು. ಹೌದ್.
ಆ ಈ ಊರೊಳಗೆ ನನ್ನ ಅನ್ಸಿಕೆ ಪಟ್ಟಿಗೆ ಇದು ನಾಲ್ಕನೇ ಸಲ ನಾ ಬಂದು ಹೋಗಿರ್ಬೇಕಾದ್ರೆ ಇಲ್ಲಿ ಯಾರು ಖೂನ ಇಡ್ಲಿಕ್ಕಿಲ್ಲ ನನಗೆ.
ನಾ ಎರಡನೇ ಸಾರಿ ರೀ ಇದು ಬರೋದು.
ಹಾ ಏನೇ ಇವತ್ತಿನ ದಿವಸ ಆ ಏನೋ ಎರಡು ಮ್ಯಾಗ ನಮ್ಮ ಊರಿಗೆ ಬಂದವಪ್ಪ ಅಂತಂದ್ರ ಏನೋ ಹಾಡೋದ್ರೊಳಗಾಗಲಿ ಮಾತಾಡೋದ್ರಾಗ ಬಾರ್ಸಾಡೋದ್ರೊಳಗ ಸೂರ್ಯನೊಳಗ ಹೆಚ್ಚ ಕಡಿಮೆ ಆಗ್ತದ.
ಹೌದ್. ಹೆಚ್ಚ ಕಡಿಮೆ ಆಗಕ್ಕಪ್ಪ ಪುಕಾಟಿ ಕಡೆ ಬಂದಿರಿ ಇಲ್ಲಿ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವ್ರು ಕಮಿಟಿ ಅವರು.
ಏಯ್ ಪುರಸಾಲ ಹತ್ತು ಹದಿನೈದು ಸಾವಿರ ರೂಪಾಯಿ ಏನ್ ಮಾಡ್ಯಾರ?
ತಪ್ಪಾಕಕ್ಕ ಹೊಸನ್ಯಾ. ಹಾ ನಿಮ್ ಹೆಣಕ್ ಬಡದಾರ?
ಮತ್ ನೀನ್ ಹೆನಕ್ ಬಡದಿಲ್ಲೇನೋ ಮಗನ?
ನಮ್ಗೇನು ಕೊಟ್ಟಿಲ್ಲಪ್ಪ, ಹಾಡೋರ್ ಹೆಣಕ್ಕ ಮಾತಾಡೋರ್ ಹೆಣಕ್ಕೆ ಬಡದಾರ ಅವ್ರು, ನಮಗೇನು ಕೊಟ್ಟಿಲ್ಲ ಅವರು.
ಇರ್ಲಿ, ಇವತ್ತು ನೀ ಹಾಡುದು ಎಸನೇ ರಾತ್ರಿ,
ಎಷ್ಟನೇ ರಾತ್ರಿಯಪ್ಪ? ನಾಲ್ಕನೇ ರಾತ್ರಿ.
ಮತ್ತ ಇವತ್ ಹಾಡಿ ಮತ್ತ ಸಿಂದಗಿ ತಾಲೂಕ್ ಹೋಗಾವಿದ್ದಿ ಅಲ್ಲ ಬರಾವಿದ್ದಿ ಮತ್ತ ನಮ್ಮ ಕೂಡನೆ
ಏ ಮಾತ್ರ ರಾತ್ರಿ ಹೋಗುದಲ್ರಿ.
ಹೋಗೋದಲ್ಲ. ಇನ್ನ ಮೂರು ದಿವಸ ನಮ್ ಬಿಟ್ಟು ಅಳಿಗಾಡೋದಿಲ್ಲ
ಏ ಇಲ್ರಿಪ್ಪ, ಹನ್ನೆರಡನೇ ತಾರೀಕಿತ್ತಾನ ಹೊಟ್ಟೆ ನಿಮ್ ಬಿಟ್ಟು.
ಸರ್. ಪಗಾರ ಮಾತ್ರ ಅನ್ಕ ನಿಂಬಲ್ಲಿ ಇಟ್ಕೋರಿ, ನಾ ದಾರು ಕುಡು ಬನಿಸಿದ್ದ ಮೊದ್ಲೇ ನಾನು ರೊಕ್ಕ ಬಲ್ಲಿ ತಟ್ಟುವುದಿಲ್ಲ ಅಂತ ಹೇಳಿದೀನಿ.
ಹೌದಾ? ಅದೇ ಅದೇವಲ್ರಿ.
ಹೇಳಿದಿಲ್ಲ. ಹೋಗೋ ಸಮಯದಾಗ ಬರೇ ರೊಕ್ಕ ನನ್ನ ಕೈ ಕುಡ್ಬೇಡ್ರಿ, ನಾ ಹಿಂದಿಂದ ಫೋನ್ ಪೇ ಮಾಡ್ರ ಅಂತ ಹೇಳಿರ್ಲ.
ಆ ಹೌದ್.
ಅದು ಯಾಕೆ ಹೇಳ್ಬೇಕು ಮಗನ?
ರೊಕ್ಕ ಖರ್ಚಾಕವ ಅಂತ ಹೇಳ್ರಿ.
ಇರ್ಲಿ, ಮನುಷ್ಯನಿಗೆ ರೊಕ್ಕ ಅನ್ನೋದು ಮುಖ್ಯ ಅಲ್ಲ.
ಹಾ, ಅದ್ರ ಸರ ಕೈಲಿ ಖರ್ಚು ಮಾಡಿ ಹೋದ ಮನ್ಯಾಗ ನಮ್ ಹೆಂಡತಿ ಬೆಲೂನ್ ಹಿಡ್ಕೊಂಡಿದ್ದಿರ್ತಾಳ ಹೋಗೋರ್ದಾಗ. ಅಲ್ಲಿ ಆರ್ ದಿನ ಹೋಗಿ ಪಗಾರಲ್ಲಿ ತಂಬ ಇಲ್ಲ ತಾಳ.
ಅದಕ್ಕ
ನಿನ್ನ ಹೆಂಡತಿ ತಲೆಗಳಸದ್ಯಾ?
ಕೊಡತ್ತಾರ. ನೀವೆಲ್ಲಾರು ಹೆಂಡ್ರ ಗುಲಾಮರಾಗಿರಿ, ಹೆಂಗ ನೀವು ದೈವ ಭಗವಂತ ಪರಮಾತ್ಮ ಸಿಗ್ತಾನ? ಸಿಗೋದಿಲ್ಲ.
ನಾವ್ ಒಬ್ಬನೇ ಇಲ್ಲಪ್ಪ ಹೆಂಡ್ರ ಗುಲಾಮ. ಇವ ಸದೇನದ ಇವನು ಹೆಂಡತಿ ಗುಲಾಮನೇ ಮೊಮ್ಮಗ.
ಹೆಂಗ ಏನ್ ಈಗ ಆಗಬೇಡ್ರಿ, ಮುಂದಿನ ಸಲ ಯಾವಾಗಾರ ಆಗತ್ರಿ ಅನ್ಕ ಜರ ಸಮಾಧಾನ ತೋರಿ.
ಏ ಗಪ್ಪ.
ಇರ್ಲಿ, ಇವತ್ತಿನ ದಿವಸ ಬಹಳ ಒಳ್ಳೆಯ ರೀತಿಯಿಂದ ಒಂದು ಸತ್ಯಸಿದ್ಧರ ಶಿವ ಮಾಡೋದ್ರೊಳಗ, ಹಾಡೋದ್ರೊಳಗ, ಮಾತಾಡೋದ್ರೊಳಗ, ಬಾರಿಸೋದ್ರೊಳಗ ತಪ್ಪಗಳನ್ನ ಕಂಡು ಬಂದ್ರೆ ಇವು ಮ್ಯಾಳಗಳು ಎರಡು ಬ್ಯಾರೆ ಎಲ್ಲ ನಮ್ಮ ಊರಿನೇ ನಮ್ಮ ಮಕ್ಕಳೇ.
ಹಾ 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 ನಮ್ಮ ಮಕ್ಕಳ ತಿಳ್ಕೊಂಡು.
ಇವತ್ತ ಆ ತಪ್ಪದ ಕಡೆ ಲಕ್ಷ್ಯ ಕೊಡ್ಲಾರ್ದೆ ಐದಾರು ಗಂಟೆ ತನ ತಾವು ಸತ್ಯನ ಕಾಪಾಡಿ ಸತ್ಯ ಧರ್ಮರ ಮಾರ್ಗನೇ ನೀವೆಲ್ಲಾರು ಸ್ವೀಕಾರ ಮಾಡ್ತಿರ್ ತಿಳ್ಕೊಂಡು ತಮಗ ಬಹಳ ದೂರ ಕೂತೀರಿ, ಆ ಕಡೆ ಈ ಕಡೆ ದಂಗಾನ ಮಾಡ್ತೀರಿ.
ಹೌದ್
ತಮಗೆಲ್ಲಾರು ಈ ಕೋಟಿ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅನ್ನೋ ಹೇಳಿ
ಓಕೆ ಓಕೆ. ಹೌದ್
ಇನ್ನ ಏನಾದ್ರೂ ಮಾತಾಡ್ಲಕ್ಕ ಪರವಾನಿಗೆ ಕೊಟ್ರ ನಮ್ಮ ಆ ಯಾವ್ದಾರ ವಿಷಯ ನಿಟ್ಟು ಮಾತಾಡಿ ಏನು ಹೇಳ್ತಾರ ಕಮಿಟಿಯವರು ಹೇಳ್ದಂಗ ಎರಡು ಮೇಳಗಳನ್ನ ಹೋಗ್ಬೇಕಾಗ್ಯದ,
ಹೌದಾ? ಹೊತ್ತು ಮುಳುಗ್ತಾರ ಹೋಗ್ಬೇಕಾಗ್ಯದ, ಹೆಂಗ ಹೇಳ್ತಾರ ಹಂಗ.
ಆ ರೀತಿಯಾಗಿ ನಡಿಬೇಕಾಗ್ಯದ.
ಹೌದ್
ಇಲ್ಲಿ ಅಮೋಘ ಸಿದ್ಧ ಮುತ್ಯ ಮಾಳಿಂಗರಾಯನ ಪವಾಡ ಏನೈತಿ,
ಹೌದ್
ಹಾಲಸಿದ್ದೇಶ್ವರ ಏನು ಪವಾಡ ಮಾಡಿದ್ರು, ಏನು ಸಿದ್ಧಟಿಗೆ ಮಾಡಿದ್ರು, ಅವ್ರ ಇತಿಹಾಸನ ಸಂತ ಸಂದಿಗೆ ಸ್ವಲ್ಪ ಸ್ವಲ್ಪ ಹೇಳೋನು
ಹೇಳ್ಕೊತ ಹೋಗೋದಪ್ಪ ಹೊತ್ತು ಮುಳುಗುತ್ತಾನ.
ನೋಡ್ರಿ. ಎಂತ ಕೆಟ್ಟ ಕಲಿಯುಗದಾಗ ಕೊಟ್ಟಿ ಮಂದಿ ನಿಂದ್ಯಾಡು ಮಂದಿ ಇದ್ರ ಸಹಿತ ಇಂಥ ದಿವಸನಾಗ ಸಹಿತ ಪರಮಾತ್ಮ ವರ್ಷಿಗೊಮ್ಮೆ ದೀಪಾವಳಿ ಹಬ್ಬಕ್ಕೆ ಸಾಕ್ಷಾತ್ ಪರಮಾತ್ಮನೇ ಧರಿಗಿಳದ ಬರ್ತಾನೆ.
ಹೌದಾ?
ಎಟ್ಟಿರ್ಬೇಕಿದರಲ್ಲಿ ಶಕ್ತಿ.
ಹಾ,
ಅದಕ್ಕೆ ಹೇಳ್ಯಾರವರು, ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬೇಡ ಸಂಬನೋ ನಿಮಗೆ ನಂಬಿಗೆ ಕಾರಣ.
ಕಾರಣ ಕಾರಣ
ದೇವರನ್ನು ನಂಬಿದವರು ಜಗತ್ತಿನೊಳಗೆ ಯಾರೂ ಕೆಟ್ಟಿಲ್ಲ, ದೇವರನ್ನ ಬಿಟ್ಟವರು ಭೂಮಿ ತಲೆ ಮೇಲೆ ಉಳಿದಿಲ್ಲ ಅಂತ ಹೇಳ್ತಾರೆ.
ಉಳ್ದಿಲ್ಲಪ್ಪ, ಉಳ್ದಿಲ್ಲ. ದೇವ್ರನ್ನ ಬಿಟ್ಟವ್ರು ಯಾರು ಭೂಮಿ ತಲೆ ಮೇಲೆ ಯಾರು ಉಳ್ದಿಲ್ಲ.
ಹಂಗ ದೇವರ ಮ್ಯಾಲ ನಂಬಿಕೆ ಇಟ್ಟಾರತ್ತೇಳಿ ಮುತ್ಯ ಮಾಳಿಂಗರಾಯನ ಸಂಗಾಟ ಬಂದು ಯಾರು ಸಾಕ್ಷಾತ್ ಪರಮಾತ್ಮನೇ ಬಂದು ಮುತ್ಯ ಮಾಳಿಂಗರಾಯಿಗೆ ಬಂದು ಆಯಾರ ಮಾಡಿ ಹೋಗ್ತಾನ.
ಹೌದ್ ಹೌದ್ ಹೌದಾ? ದರಿಗಿಳದು ಬಂದು.
ಧರಿಗಿಳದು ಬಂದು ಹಿಂಗೆ ಅಮೋಘ ಸಿದ್ಧ ಗುರುವಿನ ಮೇಲೆ ವಿಶ್ವಾಸ ಇಟ್ಟು ನಂಬಿಗಿಟ್ಟು ಅಂತ ಗುರುವಿನ ಕರ್ಕೊಂಡು ಈ ದರಿಗಿಳದ ಬರೋ ಸಮಯದಾಗ ಸಾಕ್ಷಾತ್ ಪರಮಾತ್ಮನೇ ಈ ಧರಿಗಿಳದು ಬಂದಾನ ಅಂತೇಳಿ ಸಭಾದಾಗ ಕೇಳ್ತಾರೆ.
ಹೌದ್ ಹೌದಾ? ಹೌದ್ ಹೌದ್.
ಎದರ ಪ್ರಭಾವ ಮಗನ?
ಹಾ, ಎದ್ರ ಪರವಾಗಿಪ್ಪ.
ಭಕ್ತಿ ಪ್ರಭಾವ. ಯಾರಲ್ಲಿ ಭಕ್ತಿ ಇರ್ತದ ಭಗವಂತ ಸಂಗಾಟೆ ಬೆನ್ನತ್ತಿ ಬರ್ತಾನ.
ಹಾ, ಭಕ್ತಿ ಮಾಡದ್ರ
ಅದಕ್ಕೆ ಭಕ್ತಿ ಮಾಡಿದ್ರ ಭಗವಂತ ಎಲ್ಲಿದ್ರು ನಮ್ಮ ಜೊತೆಯಲ್ಲಿ ಇರ್ತಾನ, ನಮ್ಮ ಸಂಗಾಟೆ ಬರ್ತಾನ ಅಂತ ಮಾತುಗಳನ್ನ ಹೇಳಿ ಬಹಳನ ಮಾತಾಡೋನು ಬೇಡ.
ಹೇಳಿ ಹೇಳಿ
ಅಮೋಘ ಸಿದ್ಧ ಹೆಂಗ ಧರಿಗಿಳದ ಬರ್ತಾನ, ಭಗವಂತನ ಕೀರ್ತಿಯನ್ನ ಹೆಂಗೈತಿ, ಸಿದ್ಧಟಿಗೆ ಅಮೋಘ ಸಿದ್ಧನ ಚರಿತ್ರೆ ಏನೈತಿ ಅನ್ನೋದು
ಮುಂದಿನ ಸಂಜೆಗೆ ಹೇಳ್ಕೊತ ಹೋಗೋದಪ್ಪ.
ಸಂದ ಸಂದಿಗೆ ನೀವೆಲ್ಲಾರು ಶಾಂತತೆಯನ್ನು ಕಾಪಾಡಿದ್ರ ಸಿದ್ಧಟಿಗೆ ಏನೈತಿ ಅನ್ನೋದು ಬಿಚ್ಚಿ ಬಿಚ್ಚಿ ಇಡುವುದ ಈ ಹಾಲ ಸಿದ್ದೇಶ್ವರ ಸ್ಥಾನದೊಳಗ ಕಂಕನವಾಡಿ ಗ್ರಾಮಕ್ಕೆ ಮತ್ತೊಮ್ಮೆ ಶರಣು ಶರಣಾರ್ಥಿಯನ್ನು ಹೇಳಿ ಒಂದು ಕ್ಯಾಲಿ ಹಾಡಿ ಪಾಳೆ ಕೊಟ್ಟುಬಿಡು.
ಹೌದ್ ಹೌದಿಪ್ಪ. ಹೇಳಿ. Okay okay.